ಬ್ರಿಡ್ಜ್ ಇದೆ, ರೈಲ್ವೆ ಬ್ರಿಡ್ಜ್ ಇದೆ. ಅದು ಬ್ರಿಡ್ಜ್ ಕೆಳಗಡೆ ಸರಿಸುಮಾರು ಒಂದು 4 ಅಡಿ ಅಗಲ ಅಥವಾ ಏನು ಇಲ್ಲ, 3 ಅಡಿ ಅಗಲ ಅಥವಾ 5 ಅಡಿ 6 ಅಡಿ ಹೈಟ್ ಇರ್ಬೋದು. ಆದರೆ ಆ ಕಾಚೋಳ್ಳಿ ಮಾಚೋಳ್ಳಿಗೆ ಸಂಬಂಧಪಟ್ಟ ರೈಲ್ವೆ ಬ್ರಿಡ್ಜ್ ಕೆಳಗಡೆ ಕಸ ಬಂದು ಕಟ್ಕೊಂಡ್ಬಿಟ್ಟು ಎಲ್ಲ ನೀರೆಲ್ಲ ರೋಡಿಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಓಡಾಡೋಕ್ಕೆ ಆಗ್ತಾ ಇಲ್ಲ.
ಓಡಾಡೋಕ್ಕೆ ಆಗ್ತಾಯಿಲ್ಲ ಮೇಡಮ್.
ಹ್ಞೂ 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 ಹ್ಞೂ
ಆದರೆ ನೋಡಿ
ಇದು ಒಂದು ವರ್ಷ 2 ವರ್ಷ ಅಲ್ಲ ಮೇಡಮ್, 20 ವರ್ಷದಿಂದ ನಡೀತಾ ಇರ್ತಕ್ಕಂಥ ದುರ್ವ್ಯವಸ್ಥೆ ಅದು. ಅಲ್ಲಿ
ಹಾಂ ಹಾಂ ಹಾಂ.
20 ವರ್ಷದಿಂದ ಅಲ್ಲಿ ಏನೇ ಯಾವುದೇ ರೀತಿಯಾದ ಕೆಲಸ ಆಗಲಿಲ್ಲ, ಕಸ ಎತ್ತಿಲ್ಲ, ಕಸ ವಿಲೇವಾರಿ ಮಾಡಲಿಲ್ಲ,
ಸಾರ್ವಜನಿಕ
ಹ್ಞೂ
ಅಥವಾ ಜನರು ಸಾಮಾನ್ಯರ ಏನು ಆ ಕಷ್ಟವನ್ನು ನೀಗ್ಸೋಕ್ಕಾಗಿಲ್ಲ.
ಹ್ಞೂ
ಪಂಚಾಯತಿ ಕಾಚೋಳ್ಳಿ ಮಾಚೋಳ್ಳಿ ಪಂಚಾಯತಿ ಅಹವಾಲನ್ನ ಕೊಡ್ತಾನೆ ಇದೀವಿ, ಹೇಳ್ತಾನೆ ಇದೀವಿ, ಎಲ್ಲ ಮಾಡ್ತಾನೆ ಇದೀವಿ ಮ್ಯಾಮ್.
ಹ್ಞೂ ಹ್ಞೂ
ಇದು ಯಾವ ವ್ಯವಸ್ಥೆಲಿ ಇದೀವಿ ನಾವು?
ಹ್ಞೂ ಹ್ಞೂ.
ಅದನ್ನ ಕೇಳ್ಬೇಕಾ? ಅದು ಬರೀ ಮಳೆಗಾಲ ಸ್ಟಾರ್ಟ್ ಆಗಿದೆ, ನೀರು ಎಲ್ಲೂ ಹೋಗುತ್ತೋ ಯಾವ ಸೇರ್ಕೊಳ್ಳುತ್ತೋ ಗೊತ್ತಿಲ್ಲ.
ಹೌದು ಸರ್.
ಮನೆಗಳಿಗೆ ನುಗ್ತು ಅಂದ್ರೆ ಎಷ್ಟು ಪರಿಣಾಮಕಾರಿ ಆಗ್ತದೆ, ಮತ್ತೆ ಜನಕ್ಕೆ ಯಾವ ರೀತಿ ತೊಂದರೆ ಆಗುತ್ತೆ.
ಹ್ಞೂ. ಕರೆಕ್ಟು ಸರ್, ಹೌದು.
ಅದು ಒಂದು ರಸ್ತೆ ಮಾರ್ಗ ಮೇಡಮ್.
ಹೌದು ಸರ್.
ಅದು
ಮಾರ್ಗ, ಹಾಂ.
ಜನ ನೋಡಿ ಅದ್ರ ಮೇಲೇನೆ ಓಡಾಡ್ತಾ ಇದ್ದಾರೆ, ಇನ್ನೇನು ಇಲ್ಲ ಸರ್. ನಮ್ಗೆಲ್ಲ ಅದೇನೋ ನಾವು ಕಾದು ಕುಂತ್ಬಿಟ್ಟಿದೀವಿ, ನಮ್ಗಿನ್ನು ವಿಧಿ ಇಲ್ಲ. ಇಲ್ಲ ಅಂದ್ರೆ 6 ಕಿಲೋಮೀಟರ್ ಸುತ್ತ ಹಾಕೊಂಡು ಹೋಗ್ಬೇಕು.
ಹ್ಞೂ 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 ಹ್ಞೂ.
ನೋಡಿ ಎಷ್ಟೆಲ್ಲ ವೇಸ್ಟೇಜ್, 20 ವರ್ಷದಿಂದ ಕೆಲಸನೇ ಮಾಡಿಲ್ಲ ಅಂತ ಮೇಡಮ್.
ಅಯ್ಯೋ, ಆಯಿತು ಸರ್, ಇದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ.
ದಯವಿಟ್ಟು ಈ ಕೂಡಲೇ ಯಾರು ಕಾಚೋಳ್ಳಿ ಮಾಚೋಳ್ಳಿ PDO ಇದ್ದಾರೆ ಅವ್ರಿಗೆ ಕಾಲ್ ಮಾಡಿ, ಅಥವಾ ಏನು ನಿಮ್ಮ ಅಹವಾಲನ್ನ ಯಾವ ರೀತಿ ಕೊಡ್ತೀರೋ ಅವ್ರು ಕೊಟ್ಟು ಇಮಿಡಿಯೇಟ್ಲಿ ಕೆಲಸ ಆಗಂಗೆ ಮಾಡ್ಕೊಡಿ.
ಹ್ಞೂ ಹ್ಞೂ ಹ್ಞೂ.
ಏನು ನಾವೇನು ಸಾರ್ವಜನಿಕರಿಗೆ ತೊಂದರೆ ಆಗದಿದ್ದಂಗೆ ಮಾಡ್ಕೊಡ್ಬೇಕು ಮೇಡಮ್.
ಆಯಿತು ಸರ್.
ಇರೋದೇ ಅದಕ್ಕೋಸ್ಕರ ಅಲ್ವಾ. ಲಕ್ಷಾಂತರ ರೂಪಾಯಿ ಇವತ್ತು
ಇದು ಲೊಕೇಶನ್ ಎಲ್ಲಿ ಅಂತ ಹೇಳ್ತೀರಾ ನೀವು?
ನಾನು ಕಳಿಸ್ಕೊಡ್ತೀನಿ.
ಲೊಕೇಶನ್ ಕಳಿಸಿಕೊಡ್ತೀವಿ ಮೇಡಮ್.
ನಾನು ತಮ್ಮ ಮೇಡಮ್ ಅವ್ರದ್ದು ನಂಬರ್ ತಗೊಳ್ಳಿ, ಇಲ್ಲ ಅಲ್ಲಿರೋ
ಕಳಿಸ್ಕೊಡ್ತೀರಾ?
ತಗೊಳ್ಳಿ ಸರ್ ನಂಬರ್.
PDO ಅವ್ರದ್ದು ನಂಬರು.
ಇಲ್ಲ ಮೇಡಮ್ ಅವ್ರ ನಂಬರ್ ತೊಗೊಳ್ಳಿ, ಇವರೇ ಡೈರೆಕ್ಟಾಗಿ ಕಂಡೆ ಮೇಡಮ್. ಯಾಕಂದರೆ ಅಲ್ಲಿ PDO ಹೋಗಿದ್ದಾರೆ ಮೇಡಮ್, ಸುಮಾರು 2 ಸಲ ಭೇಟಿಯಾಗಿದ್ದಾರೆ, ಆದರೂ ಕೂಡ ಕೆಲಸಗಳು ಮಾಡ್ತಾ ಇಲ್ಲ ಅಲ್ಲಿ ಯಾವುದು.
9986227394. Sudha.
ದಯವಿಟ್ಟು ಈ ಕೂಡಲೇ ಅದನ್ನೇನೋ ಒಂದಷ್ಟು ಮಾಡಿಕೊಡಿ ಯಾಕಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆಗ್ತದೆ.
ಸುಧಾ ಮೇಡಮ್,
ಆಯಿತು ಸರ್.
ಹಾಗಾಗಿ ಮೇಡಮ್ ಲೊಕೇಶನ್
ಅದು ಲೊಕೇಶನ್ ನೀವು ನನಗೆ ಸೆಂಡ್ ಮಾಡಿ.
ಈ ಶೇರ್ ಮಾಡ್ತೀವಿ ಮೇಡಮ್, ಶೇರ್.
ಕಳಿಸ್ಕೊಡ್ತೀನಿ.
ಯಾವುದು ಅವರಿಗೆ?
ಆಯ್ತಾ? ಬಂಧುಗಳೇ ನಮಸ್ಕಾರ. ಇವತ್ತು 23/10/2025. ವಿಶೇಷವಾಗಿ ಇವತ್ತು ನಾವು ಲೈವ್ ಬರೋಂಥ ಪ್ರೋಗ್ರಾಮ್ ಏನಿತ್ತು ಅಥವಾ ಕೆಲಸ ಏನಿತ್ತು ಅನ್ನೋದಾದರೆ, ಇದು ಯಲಹಂಕ ವಿಧಾನಸಭಾ ಕ್ಷೇತ್ರದ ತಹಸೀಲ್ದಾರರ ಕಚೇರಿ. ತಹಸೀಲ್ದಾರರ ಕಚೇರಿಗೆ ಯಾಕೆ ಬಂದಿದ್ವು ಅಂದರೆ, ಕೆಲವೊಂದಷ್ಟು ಸುಮಾರು ಏನು ಒತ್ತಡ ಅಥವಾ ಕೆಲಸಗಳನ್ನ ಮಾಡ್ದಿರ ಯಾವುದೋ ರಾಜಕಾರಣಿ ವ್ಯಕ್ತಿಗಳ ಪ್ರಭಾವಿಗಳಾಗಿ ಅಥವಾ ಸಾರ್ವಜನಿಕರ ಕೆಲಸವನ್ನ ಮಾಡಲಿಕ್ಕೆ ಅವ್ರಿಗೆ ಟೈಮ್ ಇಲ್ವೇನೋ ಅಥವಾ ಇನ್ನೊಂದು ಇಲ್ವೇನೋ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಕೆಲಸನೇ ಆಗ್ತಾ ಇಲ್ಲ. ಕೆಲವೊಂದು ಕಾರ್ಯಕ್ರಮಗಳ ಬಗ್ಗೆ ಮಾಚೋಳ್ಳಿ ಕಾಚೋಳ್ಳಿ ಎಲ್ಲ ಆಗಿರುವಂಥ ಒಂದು ದುರ್ಘಟನೆ ಏನಪ್ಪ ಅಂದರೆ, ಬ್ರಿಡ್ಜ್ ಇದೆ, ರೈಲ್ವೆ ಬ್ರಿಡ್ಜ್ ಇದೆ, ಅದ್ರ ಕೆಳಗಡೆ ಒಂದು ಅಂಡರ್ ಪಾಸ್ ಇದೆ. ಆ ಅಂಡರ್ ಪಾಸ್ ಹತ್ರ ಸರಿಸುಮಾರು ಈಗ ಆಲ್ರೆಡಿ ಅವ್ರು ಹೇಳುವಂತ ಲೆಕ್ಕದಲ್ಲಿ 10-12 ವರ್ಷದಿಂದ ಅಲ್ಲಿ ಏನು ಕಸನೇ ತೆಗ್ದಿಲ್ಲ.
20 ವರ್ಷ, 20 ವರ್ಷ ಅದು.
20 ವರ್ಷದಿಂದ ನೋಡಿ, ಅವ್ರಿಗೆ ಹೇಳಿದಷ್ಟು ನಮ್ಮ ಜೊತೆಯಲ್ಲಿ ಅಧ್ಯಕ್ಷರಿದ್ದಾರೆ, ಯಲಹಂಕ ತಾಲೂಕು ಅಧ್ಯಕ್ಷರು. 20 ವರ್ಷದಿಂದ ಅಲ್ಲಿ ಕಸನೇ ತೆಗ್ದಿಲ್ಲ. ಎಲ್ಲ ಬಂದು ಅಲ್ಲಿ ಏನು ಬ್ಲ್ಯಾಕ್ ಆಗೋಗ್ಬಿಟ್ಟು ನೀರೆಲ್ಲಾನು ಏನು ರೋಡಿನ ಮಧ್ಯೆ ನೀರು ಹರಿತಾ ಇದೆ. ನೀರು ಹರಿತಾ ಇರೋದಂತ ಕಾರಣ ಜನರ ಅಸ್ತವ್ಯಸ್ತ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಅಲ್ಲೊಂದು ಕಾಚೋಳ್ಳಿ ಮಾಚೋಳ್ಳಿಗೆ ಹೋಗ್ಬೇಕು ಅನ್ನೋದಾದ್ರೆ ಆ ಬ್ರಿಡ್ಜ್ ಕೆಳಗಡೆ ಇರುವಂತ ಜಾಗ ತಪ್ಪಿತು ಅಂದ್ರೆ 6 ಕಿಲೋಮೀಟರ್ ಸುತ್ತಾಕೊಂಡು ಆ ಊರಿಗೆ ಹೋಗ್ಬೇಕು ಅಂತ ಪರಿಸ್ಥಿತಿ ಉದ್ಭವ ಆಗಿದೆ. ಆದ್ರೆ ಇಲ್ಲಿನ ಏನು ಪಂಚಾಯಿತಿ ವ್ಯವಸ್ಥೆ ಹೇಗಿದೆ? ಇವತ್ತು RO ಏನು EO ಅವ್ರ ಹತ್ರ ಬಂದಿದ್ದೀವಿ. ಈ ವಿಚಾರವಾಗಿ ಒಂದಷ್ಟು ಚರ್ಚೆಗಳನ್ನ ಮಾಡಬೇಕು. ಅಲ್ಲಿನ ಏನು ಪಂಚಾಯತಿಯಲ್ಲಿ ಕೆಲಸಗಳನ್ನ ನ್ಯಾಯಯುತವಾಗಿ ಮಾಡ್ತಾ ಇಲ್ಲ. PDO ಅವ್ರು ಏನಾದರೂ ಮಲಗಿದಾರಾ ಅಥವಾ ಏನಾದರೂ AC room ಕೊಟ್ಬಿಟ್ಟಿದ್ದಾರೆ ಅಂತ ಬಿಟ್ಟು ಏನೋ ಕುಂತಿದಾರಾ, ಅಥವಾ ಸೆಕೆಂಡ್ ದರ್ಜೆಯ ನೌಕರರು ಏನ್ ಮಾಡ್ತಾ ಇದ್ದಾರೆ, ಬರೀ ಸಂಬಳ ತಗೊಳಕ್ ಮಾತ್ರ ಬಂದಿದಾರಾ, ಕೆಲಸ ಮಾಡ್ಲಿಕ್ಕೆ ಬಂದಿಲ್ವಾ? ಈ ವಿಚಾರವಾಗಿ ಇವರ ಹತ್ರ ಮಾತಾಡೋದು ಬಂದಿದ್ವಿ. ಅವ್ರೇನೋ ಯಾವುದೋ ಒಂದು ವಿಚಾರವಾಗಿ ಹೊರಗಡೆ ಇದ್ದೀವಾರೆ ಅಂತ ಹೇಳಿದ್ರು. ಮತ್ತೆ ಅವರಿಗೆ ಸಂಬಂಧಪಟ್ಟಂತ ಏನು ಆ ಪಂಚಾಯತಿ PDO ಇದಕ್ಕೆ ಸಂಬಂಧಪಟ್ಟಂತ ಇನ್ನೊಬ್ಬರ ಅಧಿಕಾರಿ ಹತ್ರ ಹೋಗೋಣ, ನೋಡೋಣ, ಈ ಬಗ್ಗೆ ಚರ್ಚೆ ಮಾಡೋಣ, ಆ ರೀತಿಯಾಗಿ ಏನು ಕೆಲಸ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲ ಆಗೋದಿಲ್ವೋ ಅನ್ನೋದನ್ನ ತಿಳಿಸ್ಕೊಡ್ತೀನಿ.
ಅಧಿಕಾರಿ.
ಕಾಚೋಹಳ್ಳಿ ಗ್ರಾಮ ಪಂಚಾಯತಿ ಸೇರುವಂತ
ನೀರು ಯಾರು ಪರಿಹಾರ ಮಾಡಬೇಕು?
ಈ ಕಸಗಳನ್ನೆಲ್ಲ ಇಲ್ಲಿ ತಂದು ಹಾಕಿಕೊಂಡು.